Hi friends, welcome back to my YouTube channel. ಬನ್ನಿ, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮನೆ ಮುಂದ್ಗಡೆ ಈ ಥರ ರಂಗೋಲಿ ಹಾಕಿದ್ದೆ. ನಾವು ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಬನ್ನಿ, ಇವತ್ತು ಹುರುಳಿಕಾಯಿ ಕೀಳಕ್ಕೆ ಹೋಗಬೇಕು. ಹಾಗಾಗಿ ಬೆಳಗ್ಗೆ ಟಿಫನ್ ದೋಸೆ ಎಲ್ಲ ಆಗಿದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದ್ಮೇಲೆ ನಾನು ಈಗ ಹುರುಳಿಕಾಯಿ ಕೀಳಕ್ಕೆ ಅಂತೇಳಿ ಹೊಲದ ಹತ್ರ ಹೋಗಿದ್ವಿ.
ಲಾಸ್ಟ್ ಟೈಮ್ ನೋಡಿಸಿದಾಗ ಹುರುಳಿಕಾಯಿ ತುಂಬ ಹಚ್ಚಿಗೆ ಕಾಣ್ತಾ ಇತ್ತು. ಈಗ ನೋಡಿ ಎಷ್ಟೆಲ್ಲ ಒಣಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈಗ ಹುರುಳಿಕಾಯಿ ಕೀಳಕ್ಕೆ ಅಂತೇಳಿ ಬಂದಿದ್ದೀವಿ, ನಾನು, ಹಸ್ಬೆಂಡು, ಮಗ ಎಲ್ಲನೂ. ಬನ್ನಿ, ಯಾವ ಥರ ಕೀಳ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹಾಗೆಯೇ ಪಕ್ಕದಲ್ಲಿ ರಾಗಿ ಹೊಲ ಇದೆ ಅಲ್ವಾ, ಹಾಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಮ್ಮದು ರಾಗಿ ಹೊಲ ಯಾವ ಥರ ಇದೆ ಅಂತ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ಬಂದಾಗ ಹಾಲು ಹಿಡಿತಾ ಇತ್ತು ತೆನೆ ಎಲ್ಲನೂ. ಈ ಸಲ ಎಲ್ಲ ಒಣಗ್ಬಿಟ್ಟೈತೆ, ಇನ್ನೇನು ಕೊಯ್ಯೋದೇನೆ. ನಾಳೆ ಮಿಷಿನ್ ಬರುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. ನೋಡಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ರಾಗಿ ಚೆನ್ನಾಗಿ ಬಂದಿದೆ, ಆದರೆ ಅಷ್ಟೊಂದೇನು ರಾಗಿ ಕಮ್ಮಿನೇ.
ರಾಗಿ ಅಂತೂ ಫುಲ್ ಎಲ್ಲ ಒಣಗಿಬಿಟ್ಟಿದೆ. ನೋಡೋಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ, ಇಲ್ಲಿಂದ ಇಲ್ಲಿ ತನಕನೂ. ಅಂದರೆ ಈ ಸಲ ಲಾಸ್ಟ್ ಇಯರ್ ಆದಷ್ಟು ರಾಗಿ ಎಲ್ಲ ಆಗೋದಿಲ್ಲ, ಸ್ವಲ್ಪ ಕಮ್ಮಿ ಆಗುತ್ತೆ ಅನಿಸುತ್ತೆ. ಹಾಗೆಯೇ ಈಗ ಹುರುಳಿಕಾಯಿನ ಕೀಳಬೇಕು. ಹಸ್ಬೆಂಡ್ ಕೀಳ್ತಾ ಇದ್ದಾರೆ ಹುರುಳಿಕಾಯಿ. ಈಗ ನಾನು ಹೋಗಿ ಅವ್ರ ಜೊತೆಯಲ್ಲಿ ಜಾಯಿನ್ ಆಗ್ತೀನಿ ಕೀಳೋದಕ್ಕೆ ಅಂತ ಹೇಳ್ಬಿಟ್ಟು. ಕಿತ್ತಾದ್ಮೇಲೆ ಸಿಗ್ತೀವಿ.
ಫ್ರೆಂಡ್ಸ್, ನಾವು ಈಗ ಹುರುಳಿಕಾಯಿ ಎಲ್ಲ ಸ್ವಲ್ಪ ಕಿತ್ತಾಯಿತು. ಈಗ ಇನ್ನೇನು ಮನೆಗೆ ಹೋಗ್ತಾ ಇದ್ವಿ. ನೋಡಿ, ನನ್ನ ಮಗನೂ ಬಂದಿದ್ದಾನೆ, ಫೋನಲ್ಲಿ ಸಾಂಗ್ಸ್ ಕೇಳ್ಕೊಂಡು ಕುತ್ಕೊಂಡಿದ್ದಾನೆ. ಹಾಗೆಯೇ ನಮ್ಮ ಫ್ರೆಂಡ್ ಸೋರೆಕಾಯಿ ಕೊಟ್ಟು ಕಳಿಸಿದ್ದಾರೆ. ನೋಡಿ, ಅವ್ರ ಗಿಡದಲ್ಲಿ ಬಿಟ್ಟಿರೋಂಥ ಸೋರೆಕಾಯಿ ಇದು. ಈಗ ಯಜಮಾನ್ರು ಮೂಟೆ ಎಲ್ಲ ಎತ್ಕೊಂಡೋದ್ರು ಹುರುಳಿಕಾಯಿ. ಈಗ ನಾವು ಜೋಳ ಕಡ್ಡಿ ಎಲ್ಲ ಕೊಯ್ದು ಇಟ್ಕೊಂಡಿದ್ವಿ. ಈಗ ಇದು ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಹೊರೆ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ. ಯಜಮಾನ್ರು ಬರ್ತಾರೆ, ಗಾಡಿಯಲ್ಲಿ ಮೂಟೆ ಎಲ್ಲ ಹಾಕ್ಬಿಟ್ಟು ಅವ್ರ ಮನೆಗೆ ಬರ್ತಾರೆ ನಮ್ಮನ್ನು ಕರ್ಕೊಂಡು ಹೋಗೋಕೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಈಗ. ನನ್ನ ಮಗ ನೋಡಿ ಎಲ್ಲಿ ಬರ್ತಾ ಇದ್ದಾನೆ. ಶೈನ್ ಇಲ್ಲಿ.
ಅವರಪ್ಪ ಫೋನ್ ತಗೊಂಡು ಅವನು ಸಾಂಗ್ಸ್ ಹಾಕ್ಕೊಂಡು ಜೋಶಲ್ಲಿ ಕೇಳಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಎಷ್ಟೊಂದು ಫಾಸ್ಟಾಗಿ ಹೋಗ್ತಾನೆ, ನನಗಿಂತ ಮುಂಚೆ ಹೋಗ್ತಾ ಇದ್ದಾನೆ. ಹಾಗಾಗಿ ಕರಿತಾ ಇದ್ದೀನಿ ಎಲ್ಲಿ ಹೋಗ್ತಾ ಇದೀಯ ಅಂತ. ತಿರುಗಿ ನೋಡಿ ಮತ್ತೆ ಹೋಗ್ತಾ ಇದ್ದಾನೆ. ಮಕ್ಕಳಿಗೆ ಈ ಥರ ತೋಟ ಹೊಲ ಎಲ್ಲ ಕರ್ಕೊಂಡೋದಾಗ ಅವ್ರಿಗೂ ಸ್ವಲ್ಪ ಖುಷಿಯಾಗುತ್ತೆ ತೋಟನೆಲ್ಲ ನೋಡಿ. ಹಳ್ಳಿ ಮಕ್ಕಳು ನೋಡಿ ನಾವೇನೆಲ್ಲ ಕೆಲಸ ಮಾಡ್ತೀವಿ, ಅವರು ಕೂಡ ಅದರಲ್ಲಿ ಭಾಗವಹಿಸೋಕೆ ಇಷ್ಟಪಡ್ತಾರೆ. ಇದು ಕೆಳಗಡೆ ಇರುವಂಥ ರಾಗಿ ಹೊಲ, ಹಾಗಾಗಿ ತೋರಿಸ್ತಾ ಇದ್ದೀನಿ ಹೋಗ್ತಾ ಇರಬೇಕಾದ್ರೆ. ಅಲ್ಲಿ ಪಕ್ಕದಲ್ಲಿ ಹಾಗೆ ಕುಂಬಳ ಗಿಡ ಎಲ್ಲ ಹಾಕಿದಾರಲ್ವ, ಹಾಗೆ ತೋರಿಸ್ಕೊಂಡು ಹೋಗ್ತಾ ಇದ್ವಿ. ಅವನ್ನ ಕರ್ಕೊಂಡು ಕೈ ಹಿಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮನೆಲ್ಲೂ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಹೊರೆ ಆಗಿರ್ಬೋದು, ನಾನು ಮಗ ಕೈ ಹಿಡ್ಕೊಂಡು ಹೋಗ್ತಾ ಇರೋದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿ ಅದನ್ನೆಲ್ಲ ನೋಡಿ ವಿಡಿಯೋ ಮಾಡಿಕೊಂಡೆ.
ನೋಡಿ ನಮ್ಮ ಮನೆಯಲ್ಲ ನಮಗೆ ಯಾವ ಥರ ಕಾಣುತ್ತೆ ಅಂತೇಳ್ಬಿಟ್ಟು. ಅವನಂತೂ ಎತ್ಕೊಂತ ಕೇಳಲೇ ಇಲ್ಲ, ನಡ್ಕೊಂಡು ಹೋಗ್ತಾನೆ ಇದ್ದಾನೆ ಮಗ. ಅವನಿಗೆ ಫೋನ್ ಹಾಕ್ಕೊಟ್ಟಿರೋದ್ರಿಂದ ಖುಷಿಯಾಗಿ ಹೋಗ್ತಾಯಿದ್ದ. ಹಾಗೆಯೇ ನಾವು ಬಂದಿದ್ದು ನಮ್ಮ ತೆಂಗಿನ ತೋಟಕ್ಕೆ. ಬಂದಮೇಲೆ ನೋಡ್ತಾ ಇರ್ಬೋದು ತೋಟದಲ್ಲಿ ನೀರು.
ತೋಟಕ್ಕೆ ಬಂದಮೇಲೆ ಮೋಟರ್ ಹಾಕಿದ್ದಾರೆ ಯಜಮಾನ್ರು, ನೀರು ಬರ್ತಾಯಿದೆ. ನೀರೇನು ತುಂಬ ದಪ್ಪ ಬರೋದಿಲ್ಲ, ಎಷ್ಟೇ ಬರುವಂಥ ನೀರಿದು. ಕುಂಟೆಗೆ ಎಲ್ಲ ಸ್ಟೇ ಮಾಡಿ ಇಟ್ಕೊಂಡಿತ್ತು. ಆಮೇಲೆ ತೋಟಕ್ಕೆ ಹೊಡೆಯುವಂಥದ್ದು. ಆಮೇಲೆ ಬಂದು ಇಲ್ಲಿ ತೋಟದ ಅವರೇ ಹೋಗ್ತಿದ್ದಾರೆ ನಮ್ಮತ್ತೆ. ಆಲ್ರೆಡಿ ಹೂವೆಲ್ಲ ಸ್ಟಾರ್ಟ್ ಆಗಿದೆ. ಈ ತೋಟದಲ್ಲಿ ಚಿಕ್ಕರಿ ಗಿಡ ಇದೆ, ಎರಡು ತೋಟದಲ್ಲಿ ಚಿಕ್ಕರಿ ಗಿಡ ಇದೆ. ಒಂದು ತೋಟದಲ್ಲಿ ಸೊಪ್ಪು ಎಲ್ಲನೂ ಕಂಬಳಿ ಸೊಪ್ಪು ಆ ಥರ ಎಲ್ಲ ಹೊತ್ಕೊಂಡು ಈಗ ತೋಟನಿಂದ ಮನೆಗೆ ಹೋಗಿದ್ವಿ. ಮನೆಗೆ ಹೋಗೋಷ್ಟೊಳಗಡೆ 10 o'clock ಹಾಗೆ ಹೋಯಿತು. ಹೋದ್ಮೇಲೆ ಹೀಗೆ ಊಟ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಟಿಫನ್ ಬಂದು ದೋಸೆ ಚಟ್ನಿ ಪಲ್ಯ ಅಂತ ಹೇಳಿದ್ನಲ್ವ, ಮಕ್ಕಳೆಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಹೋಗಿದ್ರು. ನಾವು ಈಗ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡ್ಬಂದು ಹೀಗೆ ಊಟ ಮಾಡ್ತಾಯಿದ್ವಿ. ನೋಡಿ ಯಾವ ಥರ ಇದೆ ಮಾಡಿರುವಂಥದ್ದು ಅಂತ ಹೇಳ್ಬಿಟ್ಟು. ನಾನು ಬಂದು ಎಗ್ ದೋಸೆ ಮಾಡ್ಕೊಂಡಿದ್ದೆ. ಹಸ್ಬೆಂಡುಗೆ ನಾನು ಇಬ್ಬರೂ ಎಗ್ ದೋಸೆ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ಎಗ್ ದೋಸೆ ಕಾಂಬಿನೇಷನ್, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡಿ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ನಾಳೆ ಬೇರೆ ಒಂದು ವೀಡಿಯೋಂದಿಗೆ ಮತ್ತೆ ಸಿಗ್ತೀನಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಇನ್ನು ಒಳ್ಳೊಳ್ಳೆ ವೀಡಿಯೋಸನ್ನ ಖಂಡಿತ ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.